ಎಲ್ಲರಿಗೂ ನಮಸ್ಕಾರ ರೀ. ನಾನು ನಿಮ್ಮ ಪ್ರೀತಿಯ ಕನ್ನಡ ಕೋಗಿಲೆ ಮಹನ್ಯ ಗುರು ಪಾಟೀಲ್. ಏನ್ ವಿಶೇಷ ಅಂದ್ರ, ಇದೇ ದಿನಾಂಕ 10ರಂದು ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಸುಕ್ಷೇತ್ರ ಬೆನಕನಹಳ್ಳಿ ಗ್ರಾಮದಲ್ಲಿ ಶ್ರೀ ಬಲಮುರಿ ವರಸಿದ್ಧಿ ವಿನಾಯಕ ಹಾಗೂ ಶ್ರೀ ಹೊರಗಿನ ಸಿದ್ದಪ್ಪಜ್ಜನ ಜಾತ್ರಾ ಮಹೋತ್ಸವದ ನಿಮಿತ್ತ ಸಂಗೀತ ರಸಮಂಜರಿ ಕಾರ್ಯಕ್ರಮಕ್ಕೆ ನಾನು ಬರಾತೀನಿ. ಹಾಗೆ ನನ್ನ ಜೊತೆ ಮಜಾ ಭಾರತದ ಜಗ್ಗಪ್ಪಣ್ಣ ಹಾಗೂ ಕಾಮಿಡಿ ಕಿಲಾಡಿಯ ಪ್ರವೀಣಣ್ಣ ಕೂಡ ಬರಾತಾರ. ನೀವೆಲ್ಲರೂ ಬರ್ರಿ, ನೋಡ್ರಿ, ಖುಷಿ ಪಡ್ರಿ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಧಾರವಾಡ ಜಿಲ್ಲೆಯ ಕುಂದಗೋಳ ಹಾಗೂ ಬೆಳಕಣ ಹಳ್ಳಿಯಲ್ಲಿ ಒಂದು ವರಸಿದ್ಧಿ ವಿನಾಯಕ ಹಾಗೂ ಸಿದ್ದಪ್ಪಾಜಿಯ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಫೆಬ್ರವರಿ 10ನೇ ತಾರೀಕು. ಆ ಫೆಬ್ರವರಿ 10ನೇ ತಾರೀಕು ನಾವು ಕಾರ್ಯಕ್ರಮ ಮಾಡೋದಕ್ಕೆ ಜಾತ್ರಾ ಮಹೋತ್ಸವಕ್ಕೆ ಬರ್ತಾ ಇದ್ದೀವಿ. ಎಲ್ಲರೂ ಬನ್ನಿ, ಕಾರ್ಯಕ್ರಮನ ಯಶಸ್ವಿಗೊಳಿಸೋಣ. Thank you.
Chirayu Kannada TV, ನಿಮ್ಮ ಪರ, ನಮ್ಮ ಧ್ವನಿ.